ಹಾಯ್, ಇವತ್ತು ತರಕಾರಿ ತರಕ್ಕೆ ಸಂತೆಗೆ ಹೋಗ್ತಾ ಇದ್ದೀವಿ. ಬನ್ನಿ, ಹೇಗಿರುತ್ತೆ ಸಂತೆ ನೋಡ್ಕೊಂಬರೋಣ ಬನ್ನಿ. ಬಾಯ್. ಕಟ್ ಮಾಡಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Basavaraj. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. Sorry for the late video ಹಾಕೋದು, ಯಾಕೆ ಅಂದರೆ ಹಬ್ಬ ಹುಣ್ಣಿಮೆ ಅಂದ್ಕೊಂಡು ಸ್ವಲ್ಪ ಕೆಲಸಗಳು, ಪರ್ಸ್ನಲ್ ಕೆಲಸ ಅಂತ ಅಂದ್ಕೊಂಡು ವೀಡಿಯೋಗಳು ಮಾಡಿಟ್ಕೊಂಡಿದ್ರು ಎಡಿಟ್ ಮಾಡಿ ಹಾಕೋಕ್ಕಾಗ್ತಿಲ್ಲ. ಹಾಗಾಗಿ ಯಾರು ಬೇಜಾರು ಮಾಡ್ಕೊಬೇಡಿ. ಇವತ್ತು ಹಬ್ಬಕ್ಕೆ ಮನೆಗೆ ಎಲ್ಲ ತರಕಾರಿ ಬೇಕಲ್ಲ ಅಂತ ಹೇಳಿ ತರಕಾರಿ ತರೋಕ್ಕೆ ಸಂತೆಗೆ ಬಂದಿದ್ದೀವಿ. ಇದು ನಮ್ಮ ಊರಿನ ಪಕ್ಕ ಅರಕೆರೆ ಅಂತ ಇದೆಯಲ್ಲ, ಅಲ್ಲಿ ಸಂತೆ ಮಂಗಳವಾರ ಸಂತೆ ನಡೆಯುತ್ತೆ. ಹಾಗಾಗಿ ಮಂಗಳವಾರ ಬಂದಿದ್ದೀವಿ ಇಲ್ಲಿಗೆ. ಇವತ್ತು ನಾನು ನನ್ನ ಮಗ ಇಬ್ಬರು ಬಂದಿದ್ದೀವಿ. ನಾವೇನು ಹಬ್ಬ ಏನು ಮಾಡಲ್ಲ ಗ್ರ್ಯಾಂಡಾಗಿ, ನಮಗೆ ಅದು ಸೂತ್ಕ ಥರ ಇದೆಯಲ್ಲ ಹಾಗಾಗಿ. ಆದರೆ ಮನೆಯಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡೋಕ್ಕಾದ್ರೂ ಬೇಕಲ್ವಾ, ಹಾಗಾಗಿ ಬಂದು ತೊಗೊಂಡು ಹೋಗ್ತೀವಿ. ಅದಕ್ಕೆ ಲಾಸ್ಟ್ ಟೈಮು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ನಾನು ಒಬ್ಬಳೇ ಬಂದಿದ್ದೆ. ಈ ಸಾರಿ ನನ್ನ ಮಗನೂ ಬಂದಿದ್ದಾನೆ, ಅದಕ್ಕೆ ಸ್ವಲ್ಪ ವೀಡಿಯೋ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದಾನೆ. ಇಲ್ಲಿ ದೊಡ್ಡ ಸಂತೆ ಮಂಗಳವಾರ ನಡೆಯುತ್ತೆ, ಪ್ರತಿ ಮಂಗಳವಾರ ಎಲ್ಲ ಐಟಮು ಸಿಗುತ್ತೆ ಈ ಸಂತೆಯಲ್ಲಿ. ಅಂದರೆ ಮೀನು, ಕರ್ಮೀನು, ಸೇಗಡಿ, ಕಾಳು ಕಡ್ಡಿ, ಆಮೇಲೆ ಈ ಎಣ್ಣೆ ಆಡಿಸ್ತೀವಲ್ಲ ಅಳ್ಳು, ಅದು ಎಲ್ಲ ಪ್ರತಿಯೊಂದು ಸಿಗುತ್ತೆ. ಹಬ್ಬ ಅಂದ್ಬಿಟ್ಟೇನು ತುಂಬ ರೇಟ್ ಇರಲಿಲ್ಲ ತರಕಾರಿ, ಓಕೆ ಓಕೆ ಆಗಿತ್ತು ಒಟ್ಟಿನಲ್ಲಿ. ಚೆನ್ನಾಗೆಲ್ಲ ಐಟಮ್ಗಳು ಸಿಕ್ತು. ಗೆಣಸು ಮಾತ್ರ ಒಂದು ನಾಲ್ಕೈದು ಕಡೆ ಇತ್ತಷ್ಟೆ, ಇನ್ನು ಹೆಚ್ಚಿಗೆ ಯಾರೂ ಇಟ್ಟಿರಲಿಲ್ಲ. ನಾನು ತೊಗೊಂಡೆ ಒಂದು ಕೆ ಜಿ. ಅಂದರೆ ಇಲ್ಲಿ ಐದು ಗಂಟೆ ಆರು ಗಂಟೆ ಮೇಲೆ ತುಂಬ ರಶ್ ಆಗ್ತಾರೆ. ಇಲ್ಲಿ ಅರಕೆರೆನಲ್ಲಿ ದೊಡ್ಡ ಊರಲ್ವಾ, ಆ ಊರಿನವರೆಲ್ಲ ಸಂಜೆ ಮೇಲೇ ಬರೋದು. ನಾವೆಲ್ಲ ಹೊರಗಡೆಯಿಂದ ಅಕ್ಕಪಕ್ಕದ ಊರಿನವರೆಲ್ಲ ಸ್ವಲ್ಪ ನಾಲ್ಕು ಗಂಟೆಗೆ ಹೋಗ್ಬಿಡ್ತೀವಿ. ಅದಕ್ಕೆ ಸ್ವಲ್ಪ ಜನ ಕಡಿಮೆ ಇದ್ದಾರೆ. ಆರು ಗಂಟೆ ಮೇಲಾದರೆ ತುಂಬ ಕತ್ತಲೆ ಕತ್ತಲೆ ಆಗಿದ್ರೂ ತುಂಬ ಜನ ಬರ್ತಾರೆ.
ಎಲ್ರಿಗೂ ನೀವು ಬೈತೀರಿ, ಅವ್ರು ನಿಮ್ಗೆ ಬೈತಾರೆ ಅಷ್ಟೇ. ಅರ್ಧ ಕೆಜಿ, ಅದು ಒಂದು ಕೆಜಿ, ಅದು ಒಂದು ಕೆಜಿ ಐವತ್ತು, ಅದು ಅರ್ಧ ಕೆಜಿ ನಲ್ವತ್ತು. ಯಾವಾಗ ಕ್ಯಾರೆಟಕ ದಪ್ಪ ಇಲ್ಲ ಅಷ್ಟೇ ತರ ಸುಮ್ಮನೆ ಕೊಡಿ ಆಯ್ತು. ಇನ್ನೇಕಾ?
ನಿಧಾನಕ್ಕೆ ನೋಡಕ್ ಅಲ್ಲೇ ಬಿಟ್ಟಿರ್ತೀವಿ ಒಂದಿನ ಆಮೇಲೆ.
ಈ ಹಬ್ಬ ಹೇಗೆ ಅಂದರೆ, ಸಿಟಿಲೆಲ್ಲ ಬೆಳಿಗ್ಗೆನೇ ಪೂಜೆ ಎಲ್ಲ ಮುಗಿಸಿ ಪೂಜೆಗೇ ಎಲ್ಲ ನೈವೇದ್ಯಗಳೆಲ್ಲ ಮಾಡಿಟ್ಟು ಹಸುಗಳು ಸಿಕ್ಕಿದ್ರೆ ಹಸುಗಳಿಗೂ ಪ್ರಸಾದ ಕೊಟ್ಬಿಡ್ತಾರೆ. ಆದರೆ ನಮ್ಮ ಹಳ್ಳಿಗಳ ಕಡೆ ಆ ಥರ ಅಲ್ಲ. ನಾವು ಹಸುಗಳನ್ನ ಕಿಚಾಯಿಸ್ತೀವಲ್ವ, ಆವಾಗ ಕಿಚಾಯಿಸಿದ ಮೇಲೇ ಹಸುಗಳಿಗೆ ಪೂಜೆ ಮಾಡಿ ಅವಕ್ಕೆ ಪ್ರಸಾದ ಎಲ್ಲ ಕೊಡೋದು, ನೈವೇದ್ಯ ಎಲ್ಲ ಕೊಡೋದು. ಹಾಗಾಗಿ ನಾವು ಅಡುಗೆ ಮಾಡೋದೇ ಮೂರು ಗಂಟೆ ಮೇಲೆ. ಏಕೆ ಅಂದರೆ ಬಸವಪ್ಪನಿಗೆ ಪ್ರಸಾದ ಕೊಡೋದ್ರಿಂದ ನಾವು ಎಂಜಲು ಎಲ್ಲ ಮಾಡಬಾರ್ದು ಅಂತ ಹೇಳಿ ಮಾಡೋದು. ನಾವು ಬೆಳಿಗ್ಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಪೂಜೆ ಎಲ್ಲ ಆಗಿರುತ್ತೆ. ಅಂದರೆ ಅಡುಗೆ ನೈವೇದ್ಯ ಎಲ್ಲ ಏನೂ ಮಾಡಿರಲ್ಲ. ಬೆಳಿಗ್ಗೆ ನಮಗೇನು ಬೇಕು ತಿಂಡಿಗೆ, ಮಧ್ಯಾಹ್ನದ ಊಟಕ್ಕೆ ಬೇಕು ಅದನ್ನು ಮಾತ್ರ ಮಾಡ್ಕೊಂಡಿರ್ತೀವಿ. ಅದಾದಮೇಲೆ ಮಧ್ಯಾಹ್ನ ಮತ್ತೆ ಎಲ್ಲ ಗ್ಯಾಸೆಲ್ಲ ಒರೆಸಿ ಹೊಸ ನೀರು ತೊಗೊಂಬಂದು ಅದರಲ್ಲಿ ಅಡುಗೆ ಮಾಡಿ, ಎಂಜಲು ಮಾಡಿರಬಾರ್ದು ನೀರನ್ನ, ಅಂದರೆ ಅದರಲ್ಲಿ ನಾವು ನೀರು ಕುಡ್ದಿರಬಾರ್ದು. ಬಸಪ್ಪನಿಗೆ ಬಸವೇಶ್ವರಂಗೆ ಅಂತಲೇ ಸಪ್ರೇಟ್ ಹೊಸ ನೀರು ತೊಗೊಂಬಂದಿರಬೇಕು. ಅದರಲ್ಲೇ ಅಡುಗೆ ಮಾಡಿ ಆಮೇಲೆ ಅವರು ಸಂಜೆ ಆರು ಗಂಟೆ ಐದುವರೆ ಅಷ್ಟರಲ್ಲಿ ಹಸು ಕಿಚಾಯಿಸ್ತಾರಲ್ವ, ಅದು ಕಿಚಾಯಿಸ್ಕೊಂಡು ಬಂದಮೇಲೆ ಆಮೇಲೆ ಆರತಿ ಮಾಡಿ ಪೂಜೆ ಮಾಡಿ ಅದನ್ನು ನಾವು ಕಟ್ಟಾಕ್ತೀವಲ್ಲ ಕೊಟ್ಟಿಗೆ, ಅದಕ್ಕೆ ಇದು ಹಸುಗಳ ಹಬ್ಬ ಆಗಿರೋದ್ರಿಂದ ಹಸುಗಳ ಕೊಟ್ಟಿಗೆಗೆ ನೀಟಾಗಿ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಬಿಟ್ಟು ಅಲ್ಲಿ ದೀಪ ಹಚ್ಚಿ ಎಲ್ಲ ಮಾಡ್ತೀವಿ. ನಂದು ಈಗ ಪೂಜೆ ಆಗಿತ್ತು ನೋಡಿ, ಬೆಳಿಗ್ಗೆ ಮಾಮೂಲಿ ಪೂಜೆ ಎಲ್ಲ ಮುಗಿಸಿದ್ದೆ. ನಾನೇನು ಪ್ರಸಾದ ಏನೂ ಇಡಬಾರ್ದು ನೈವೇದ್ಯಕ್ಕೆ ಅಂತ ಹೇಳಿ ನಾನು ಇಟ್ಟಿಲ್ಲ, ಬರೀ ಹಣ್ಣು ಇಟ್ಟಿದ್ದೀನಿ ಅಷ್ಟೇ. ಅಂದರೆ ನಮ್ಗೆ ಸೂತಕ ಇರೋದ್ರಿಂದ ನಾವು ಏನೇ ಹೊಸದಾಗಿ ಪ್ರಸಾದ ನೈವೇದ್ಯ ಮಾಡಿ ಇಡಬಾರ್ದು, ಬರೀ ಹಣ್ಣು ಇಡ್ಬೋದು ಅಷ್ಟೇ. ಸೂತಕ ಏನೂ ಇಲ್ಲ ಅಂದರೆ ಇಡ್ಬೋದು. ಹಾಗಾಗಿ ಬೆಳಿಗ್ಗೆ ಎಲ್ಲ ಪೂಜೆ ಎಲ್ಲ ಆಗಿತ್ತು. ಆಮೇಲೆ ನಾನು ಮಧ್ಯಾಹ್ನ ಹಸುಗಳಿಗೆ ಅಡುಗೆ ಮಾಡಬೇಕಾಗಿತ್ತಲ್ಲ ನೈವೇದ್ಯಕ್ಕೆ, ಅದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅಂದರೆ ಆಲ್ಮೋಸ್ಟ್ ನಮ್ಮೂರಲ್ಲೆಲ್ಲ ಹೀಗೆ ಮಾಡೋದು. ಎಲ್ಲ ಥರದ್ದು ತರಕಾರಿಗಳನ್ನೆಲ್ಲ ಹಾಕಿ ಪಲ್ಯ ಮಾಡ್ಕೊತೀವಿ. ಅಗಚೆಕಾಯಿ ಕಂಪಲ್ಸರಿ ಹಾಕಬೇಕು. ಕೆಲವು ಸರಿ ಸಿಗುತ್ತೆ, ಕೆಲವು ಸರಿ ಸಿಗಲ್ಲ. ನನಗೆ ಸಿಕ್ಕಿತ್ತು, ನನ್ನ ಫ್ರೆಂಡ್ ಮನೇಲಿತ್ತು, ಹಾಗಾಗಿ ಕೀಳಿಸ್ಕೊಂಡು ತಂದಿದ್ದೆ. ಅಗಚೆಕಾಯಿ, ಪ್ರತಿಯೊಂದು ತರಕಾರಿ, ಆಮೇಲೆ ಹಸಿ ಅವರೆಕಾಯಿ, ಬಟಾಣಿ ಎಲ್ಲ ಹಾಕಿ. ಈಗ ಕೆಲವು ಕಡೆ ನೋಡಿದ್ದೀನಿ ಹಸಿ ಅವರೆಕಾಯಿನ ಸಿಪ್ಪೆ ಸಮೇತ ಬೇಯಿಸಿ ಅದನ್ನು ನೈವೇದ್ಯಕ್ಕೆ ಆದಮೇಲೆ ತಿಂತಾರೆ. ಆದರೆ ನಮ್ಮ ಕಡೆ ಅದು ಅದು ಆ ಥರ ನಡೆದಿಲ್ಲ. ನಾವು ಹಸಿ ಅವರೆಕಾಯಿನ ಎಳೆದ್ಬಿಟ್ಟು ಬರೀ ಅದರದ್ದು ಕಾಯಿ ಮಾತ್ರ ಹಾಕೋದು, ಸಿಪ್ಪೆ ಸಮೇತ ನಾವು ಹಾಕಲ್ಲ. ಅದೇನು ಒಂದೊಂದು ಕಡೆ ಒಂದೊಂದು ರೀತಿ ಅಲ್ವಾ.
ಹಾಗೆ ಎಲ್ಲ ತರಕಾರಿಗಳು ಹಸಿ ಬಟಾಣಿಯಿಂದ ಹಿಡಿದು ಹಸಿ ಅವರೆಕಾಯಿ, ಕ್ಯಾರೆಟ್, ಬೀನ್ಸ್, ಸೀಮೆ ಬದನೆಕಾಯಿ, ಗೆಡ್ಡೆಕೋಸು, ಆಲೂಗಡ್ಡೆ ಎಲ್ಲವನ್ನು ಕೂಡ ನಾನು ಎಲ್ಲ ಸಣ್ಣ ಸಣ್ಣದಾಗಿ ಹೆಚ್ಚಿ ರೆಡಿ ಮಾಡ್ಕೊತಾ ಇದ್ದೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಮಧ್ಯಾಹ್ನಕ್ಕೆ ಬೇಗ ಬೇಗ ಅಡುಗೆ ಮಾಡ್ಬೋದಲ್ಲ ಅಂತ ಹೇಳಿ ನನ್ನ ಮಗನೂ ಹೆಲ್ಪ್ ಮಾಡ್ತಾಯಿದ್ದಾನೆ. ಬೀನ್ಸ್ ಬಿಡಿಸ್ಕೊಡ್ತಾ ಇದ್ದಾನೆ, ಆಮೇಲೆ ಬಟಾಣಿ ಎಲ್ಲನೂ ಎಡ್ಕೊಡ್ತಾ ಇದ್ದಾನೆ. ಹಸಿ ಅವರೆಕಾಯಿ ಎಲ್ಲ ನೆಡ್ದಿಟ್ಕೊಂಡಿದ್ವಿ, ಬಟಾಣಿ ಎಡ್ದಿರಲಿಲ್ಲ, ಟೈಮ್ ಆಗಿಬಿಟ್ಟಿತ್ತು ರಾತ್ರಿ. ಅದೆಲ್ಲ ಆದಮೇಲೆ ಎಲ್ಲ ಹೆಚ್ಚು ರೆಡಿ ಮಾಡಿ ಇಟ್ಕೊಂಡ್ಮೇಲೆ ಮಸಾಲೆ ಆಡಿಸ್ಕೊಳ್ಳೋಣ ಅಂತ. ಅಂದರೆ ಅಡುಗೆ ಏನು ಮಾಡ್ತೀವಿ ಅಂದರೆ ಕಿಚಡಿ ಮಾಡ್ತೀವಿ ಈ ಹಬ್ಬದಲ್ಲಿ. ಕಿಚಡಿ ಮಾಡಿ ಸಿಹಿ ಪೊಂಗಲ್ ಏನು ಅಷ್ಟು ಮಾಡಲ್ಲ, ಮಾಡೋರು ಮಾಡಬಹುದು. ನಾವೆಲ್ಲ ಯಾವಾಗಲೂ ನಮ್ಮ ಮನೆಯಲ್ಲಿ ನಡೆದಿಲ್ಲ ಅದು. ಕಿಚಡಿ ಮಾಡ್ತೀವಿ, ಹೆಸರುಬೇಳೆ ಮೆಣಸು ಎಲ್ಲ ಹಾಕಿ, ಆಮೇಲೆ ತರಕಾರಿ ಎಲ್ಲ ಥರದ ತರಕಾರಿ ಹಾಕಿ ಗೊಜ್ಜು ಮಾಡೋದು. ಆಮೇಲೆ ಸ್ವೀಟ್ ಮಾಡೋದು. ಸ್ವೀಟ್ ಅಂದರೆ ಪಾಯಸ, ಪಾಯಸ ಮಾಡ್ತೀವಿ. ಅದರ ಜೊತೆಗೆ ಗೆಣಸು ಬೇಯಿಸ್ತೀವಿ ಅಷ್ಟೇ, ಇನ್ನು ಬೇರೆ ಏನೂ ಮಾಡಲ್ಲ. ಇವಾಗ ನಾನು ಕಿಚಡಿಗೆಲ್ಲ ಮಸಾಲೆ ಹಾಕೋತಾ ಇದ್ದೀನಿ. ಎಲ್ಲ ಮಸಾಲೆ ಹಾಕಿ ರುಬ್ಬಿಟ್ಕೊಂಡು ಗೆಣಸು ಬೇಯೋಕ್ಕಿಡೋಣ ಅಂದ್ಬಿಟ್ಟು ಗೆಣಸು ಬೇಯಿಸ್ತಾ ಇದ್ದೀನಿ. ಗೆಣಸು ಹೇಗೆ ಅಂತ ಹೇಳಿದ್ರೆ, ನಾವು ನಮ್ಮ ಕಡೆ ಬೇರೆಯವ್ರು ಹೇಗೋ ಗೊತ್ತಿಲ್ಲ, ನಾನು ನೋಡಿದ ಮಟ್ಟಿಗೆ ನಮ್ಮ ಮಮ್ಮಿ ಮನೇಲೆಲ್ಲ ಹೀಗೆ ಮಾಡೋದು, ನಮ್ಮ ಅಕ್ಕ ಎಲ್ಲರೂ. ಕುಕ್ಕರ್ಗೆ ಕೆಳಗಡೆ ಹುಲ್ಲು ಹಾಕಿರ್ತೀವಿ, ಒಣ ಹುಲ್ಲು ಅಂತ ಹೇಳ್ತೀವಲ್ಲ, ಆ ಹುಲ್ಲನ್ನ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ನೀರು ಹಾಕಿಬಿಟ್ಟು ಆಮೇಲೆ ಗೆಣಸು ಇಡ್ತೀವಿ. ಯಾಕೆ ಅಂದರೆ ಗೆಣಸು ಹಬೆಯಲ್ಲಿ ಬೆಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಹೇಳಿ, ಕೆಳಗಡೆ ಪಾತ್ರೆ ಸೀದೋಗ್ಬಾರ್ದಲ್ಲ ಅಂತ ಹೇಳಿ ಹುಲ್ಲಿರೋ ಅಷ್ಟಕ್ಕೆ ನಾವು ನೀರು ಹಾಕ್ತೀವಿ. ಅದ್ರ ಮೇಲೆ ನೀರು ಜಾಸ್ತಿ ಹಾಕಲ್ಲ, ಬರೀ ಗೆಣಸು ಇಟ್ಟಿರ್ತೀವಿ. ಅದು ಕೆಳಗಡೆ ಕಾವು ಹುಲ್ಲು ಮತ್ತು ನೀರಿರುತ್ತಲ್ಲ, ಅದು ಬೇಯೋ ಕಾವಿಗೆ ಗೆಣಸು ಕೂಡ ಬೇಯುತ್ತೆ, ಚೆನ್ನಾಗಿರುತ್ತೆ. ಆಮೇಲೆ ಸಪ್ಪೆ ಇರುತ್ತೆ ಅಂತ ಹೇಳಿ ಗೆಣಸಿಗೆ ಒಂದು ಸ್ವಲ್ಪ ಸಾಲ್ಟ್ ಹಾಕ್ತೀವಿ. ಅಂದರೆ ಗೆಣಸು ಸಿಹಿ ಇರುತ್ತಲ್ವ, ಸ್ವೀಟಾಗಿರುತ್ತೆ, ಸ್ವಲ್ಪ ಸಾಲ್ಟ್ ಬಿದ್ದರೆ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳಿ ಹಂಗೆ ಹಾಕಿ ಕುಕ್ಕರ್ಗೆ ಹಾಕ್ಬಿಟ್ಟು ಒಂದು ವಿಷಲ್ ಕೂಗ್ಸಿದ್ರೆ ಸಾಕು, ಚೆನ್ನಾಗಿ ಬೆಂದೋಗಿರುತ್ತೆ. ನಾವೆಲ್ಲ ಹೀಗೆ ಮಾಡೋದು, ಬೇರೆಯವ್ರು ಹೇಗೆ ಮಾಡ್ತಾರೋ ಗೊತ್ತಿಲ್ಲ. ಅಂದರೆ ಅವರು ಕೆಲವರು ಇಡ್ಲಿ ಕುಕ್ಕರ್ನಲ್ಲೇ ಹಾಗೆ ಇಟ್ಟಿರ್ತಾರೆ, ಅಷ್ಟು ಟೇಸ್ಟ್ ಇರಲ್ಲ ಅಂತ ಅಂದ್ಕೊತೀನಿ. ನಮಗೆ ಈ ಥರ ಇಷ್ಟ. ಆಮೇಲೆ ಒಣಹುಲ್ದು ಅದ್ರದ್ದು ಕೂಡ ಟೇಸ್ಟ್ ಬರುತ್ತೆ, ಚೆನ್ನಾಗಿರುತ್ತೆ. ಹೀಗೆ ಬೇಯಿಸೋದು. ಇನ್ನು ನೆಕ್ಸ್ಟು ಕಿಚಡಿ, ಅದಕ್ಕೆ ಕಿಚಡಿ ಆಯಿತು. ಇದು ಗೊಜ್ಜಿಗೆ ಮಸಾಲೆ ಹಾಕ್ಕೊತಾ ಇದ್ದೀನಿ. ಎಲ್ಲ ಥರ ಮಸಾಲೆ ಹಾಕ್ಕೊಂಡು ರುಬ್ಕೊಬೇಕು. ಅದೇ ಆವಾಗಲೇ ಹೇಳ್ದಂಗೆ ನಾವು ಏನು ಹಸಿ ಅವರೆಕಾಯಿನ ಸಿಪ್ಪೆ ಸಮೇತ ಬೇಯಿಸಲ್ಲ. ಅದೇನೋ ಅಲ್ಲೆಲ್ಲ ತುಂಬ ಜನ ತೋರಿಸಿದ್ದಾರೆ, ನಾವು ಮಾಡದಿರೋದನ್ನು ಹಾಗೆಲ್ಲ ನಾವು ತೋರಿಸಲ್ಲ. ಹಾಗಾಗಿ ನಾವು ಏನು ಮಾಡ್ತೀವಿ ಅದನ್ನು ಮಾತ್ರ ನಾನು ಹೇಳಿದ್ದೀನಿ. ಎಲ್ಲ ಮಸಾಲೆ ಎಲ್ಲ ರುಬ್ಬಿಟ್ಕೊಂಡ್ಬಿಟ್ರೆ ಬೇಗ ಬೇಗ ಅಡುಗೆ ಮಾಡ್ಕೊಬೋದು, ಸ್ವಲ್ಪ ನಮಗೂ ರೆಸ್ಟ್ ಸಿಗುತ್ತೆ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ.
ನನಗೆ ಹೆಣ್ಮಕ್ಳಿಲ್ಲ, ಇರೋನೊಬ್ಬನೇ ಮಗ. ಹೆಣ್ಮಕ್ಳಿದ್ದಿದ್ರೆ ಚೆನ್ನಾಗಿರೋದು, ಅವ್ರಿಗೆಲ್ಲ ರೆಡಿ ಮಾಡಿ ಅವ್ರದ್ದೇ ಒಂದು ದೊಡ್ಡ ಸಡಗರ ಆಗೋದು. ಅಮ್ಮ ಇದು ಹಾಕು, ಅಮ್ಮ ಅದು ಹಾಕು, ಅಮ್ಮ ಇದು ಕೊಡು, ಅಮ್ಮ ಅದು ಕೊಡು ಅಂತ. ಹೆಣ್ಮಕ್ಳಿರೋದ್ರಿಂದ ನನ್ನ ಮಗ ಒಂದು ಹೊಸ ಬಟ್ಟೆ ಹಾಕ್ಕೊಂಡು ಆರಾಮಾಗಿ ಇರ್ತಾನೆ. ಅಂದರೆ ಈ ವರ್ಷ ಹೊಸ ಬಟ್ಟೆನೂ ಇಲ್ಲ ಅವನಿಗೆ, ಯಾವುದೂ ಹೊಸ ಬಟ್ಟೆ ತೊಗೊಳ್ಳೋ ಹಾಗಿಲ್ವಲ್ಲ, ಹಾಗಾಗಿ ಅವರು ಗಂಡು ಮಕ್ಕಳು ಗಂಡು ಮಕ್ಳ ಜೊತೆಲಿ ಆಟ ಆಡ್ಕೊಂಡು ಅವ್ರ ಪಾಡ್ಗವ್ರು ಇರ್ತಾರೆ. ಹೆಣ್ಮಕ್ಳು ಇರಬೇಕಪ್ಪ ಮನೆಯಲ್ಲಿ, ಆಸೆ ಪಡೋರ್ಗೇ ದೇವ್ರು ಕೊಡಲ್ಲ ಅಲ್ವಾ. ನೋಡಿ, ಗೆಣಸೆಲ್ಲ ಬೆಂದಿದೆ. ಈ ಥರ ಕೆಳಗಡೆಗೆ ನೀರು ಹಾಕಿ ಹುಲ್ಲು ಹಾಕಿರ್ತೀವಲ್ವ, ಆ ಹಬೆಯಲ್ಲಿ ಬೆಂದಿರುತ್ತೆ, ಟೇಸ್ಟಿಯಾಗಿರುತ್ತೆ. ಹಾಗೆ ಬೇಯಿಸೋದ್ಕಿಂತ ಆ ಹುಲ್ಲಾಕಿ ಬೇಯಿಸಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಆಮೇಲೆ ನಮ್ಮ ಕಡೆ ಇನ್ನೊಂದಿದೆ, ಎಲ್ಲ ಕಡೆಯೂ ಹೀಗೆ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಊರಲ್ಲಿರೋ ಎಲ್ಲ ದೇವಸ್ಥಾನಗಳಿಗೂ ಹೊಸ ಭತ್ತ ಅಂತ ಬೆಳೆದಿರ್ತೀವಲ್ವ ಸುಗ್ಗಿ ಟೈಮಲ್ಲಿ, ಆ ಭತ್ತನ ಬಿಡಿಸಿ ಆ ಅಕ್ಕಿನ ಎಲ್ಲ ದೇವ್ರುಗಳಿಗೂ ನಮಗೆ ಎಷ್ಟು ಇಷ್ಟ ಬರುತ್ತೆ ಅಷ್ಟು, ಅಂದರೆ ಒಂದು ಪಾವ, ಎರಡು ಪಾವ ಅಥವಾ ಒಂದು ಸೇರು, ಆ ಥರ ಎಲ್ಲ ದೇವ್ರುಗಳಿಗೂ ಅಕ್ಕಿ, ಎರಡು ಬಾಳೆಹಣ್ಣು, ಗಂಧದ ಕಡ್ಡಿ, ಕರ್ಪೂರ ತೊಗೊಂಡೋಗಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಅಲ್ಲಿ ಕಿಚಡಿ ಅನ್ನ ಮಾಡಿರ್ತಾರೆ. ಅದನ್ನು ಒಂದೊಂದು ಮುದ್ದೆ ಒಬ್ಬೊಬ್ರಿಗೆ ಕೊಡ್ತಾರೆ. ನಾವು ಈ ಅಕ್ಕಿ ಪೂಜೆ ಸಾಮಾನೆಲ್ಲ ಕೊಡ್ತೀವಲ್ಲ, ಆವಾಗ ಅವರು ನಮಗೆ ಕೊಡ್ತಾರೆ, ಅದನ್ನು ತೊಗೊಂಬರೋದು, ಅದೇನೇ ಪ್ರಸಾದ. ಅದನ್ನು ಮಾಡ್ತಾರೆ ನಮ್ಮೂರಿನಲ್ಲೆಲ್ಲ ಪ್ರತಿಯೊಬ್ಬರು ಕೂಡ ಮಾಡ್ತಾರೆ. ಎಷ್ಟು ದೇವಸ್ಥಾನ ಇದೆ ಅಷ್ಟು ದೇವಸ್ಥಾನಗಳಿಗೂ ಎಲ್ಲರೂ ತೊಗೊಂಡು ಹೋಗಿ ಕೊಟ್ಟು ಅದನ್ನು ಅಲ್ಲಿಂದ ಕಿಚಡಿ ಉಂಡೆ ಕೊಡ್ತಾರಲ್ಲ, ಅದನ್ನು ಈಸ್ಕೊಂಡು ಬರ್ತಾರೆ. ಅಂದರೆ ನಾವು ಈ ವರ್ಷ ಮಾಡೋ ಹಾಗಿಲ್ವಲ್ಲ, ಹಾಗಾಗಿ ನಾವು ಕೊಟ್ಟಿಲ್ಲ ಅಷ್ಟೇ. ಅಲ್ಲಿ ಕೊಟ್ಟಂಥ ಉಂಡೆಗೇ ನಾವು ಮನೆಯಲ್ಲಿ ಏನು ಮಾಡ್ತಿದ್ವಿ, ಚಟ್ನಿ ಮಾಡ್ಕೊಂಬಿಡ್ತಿದ್ವಿ. ಚಟ್ನಿ ಮಾಡಿಬಿಟ್ಟು ಅಲ್ಲವರು ಎಲ್ಲ ದೇವಸ್ಥಾನಗಳಲ್ಲೂ ಉಂಡೆ ತೊಗೊಂಬಂದರೆ ನಮ್ಮ ಮನೆಯವ್ರಿಗೆಲ್ರಿಗೂ ಸಾಕಾಗೋದು. ಮೊದಲು ನಮ್ಮ ಅತ್ತೆ ನಮ್ಮ ಮಾವ ಇದ್ದಾಗಲೂ ಅಷ್ಟೇ, ಅವ್ರಿಗೆ, ನನಗೆ, ನಮ್ಮ ಮನೆಯವ್ರು, ನಮ್ಮ ಮಗ, ನಾವು ಐದು ಜನಕ್ಕೂ ಸಾಕಾಗ್ತಿತ್ತು. ಅವ್ರು ತಂದದ್ದನ್ನೆಲ್ಲ ಒಂದು ಪ್ಲೇಟ್ಗೆ ಒಂದೊಂದು ಉಂಡೆ, ಎರಡೆರಡು ಉಂಡೆ, ಅವ್ರು ಯಾ ಎಷ್ಟು ತೊಗೋತಾರೆ ಅಷ್ಟು ಕೊಟ್ಟು ನಾವು ಚಟ್ನಿ ಮಾಡಿರ್ತಿದ್ವಲ್ಲ, ಆ ಚಟ್ನಿ ಹಾಕ್ಕೊಟ್ರೆ ಬೆಳಗ್ಗೆ ತಿಂಡಿ ಹಾಕ್ಬಿಡೋದು. ಮಧ್ಯಾಹ್ನ ಅಡುಗೆಗೆ ಏನಾದರೂ ರೆಡಿ ಮಾಡಬೇಕಾಗಿತ್ತು ಅಷ್ಟೇ. ಅಂದರೆ ದೇವ್ರ ಪ್ರಸಾದ ಅಂತ ಹೇಳಿ ಅದನ್ನು ಆ ಥರ ನಾವು ಮಾಡ್ತಾಯಿದ್ದಿದ್ದು. ಈಗಲೂ ಎಲ್ಲ ಮಾಡ್ತಾಯಿದ್ದಾರೆ, ಅಂದರೆ ನಾವು ನಮ್ಮ ಮನೆಯಲ್ಲಿ ಮಾಡಿಲ್ಲ ಅಷ್ಟೇ. ನೆಕ್ಸ್ಟ್ ವರ್ಷದಿಂದ ಮಾಡಬೇಕು. ಹೋದ ವರ್ಷವೂ ಇಲ್ಲ, ಈ ವರ್ಷವೂ ಇಲ್ಲ. ನಮಗೆ ಹಬ್ಬ ಸೂತ್ಕ ಥರ ಆಗ್ಬಿಟ್ಟು ಹಬ್ಬ ಮಾಡ್ದಂಗೆ ಅನ್ನಿಸ್ತಾ ಇಲ್ಲ. ಹಾಗಾಗಿ ಎಲ್ಲ ಆಗಿರುತ್ತೆ, ಚೆನ್ನಾಗಿರುತ್ತೆ. ಇನ್ನು ಕಿಚಡಿಗೂ ಅಷ್ಟೇ, ಅದಕ್ಕೇನು ತರಕಾರಿ ಏನು ಹಾಕೋ ಹಾಗಿಲ್ವಲ್ಲ, ಅವರೆಕಾಯಿ, ಬಟಾಣಿ, ಈರುಳ್ಳಿ ಎಲ್ಲ ಬೆಂದಿದೆ ಅನ್ಸಿದ್ಮೇಲೆ ಅದಕ್ಕೆ ರು ಮಸಾಲೆ ರುಬ್ಕೊಂಡಿದ್ನಲ್ಲ, ಆ ಮಸಾಲೆ ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಪುಡಿ ಹಾಕಿ ನೀರು ಹಾಕ್ಬಿಟ್ಟು ಅದಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಬಿಟ್ಟು ಅಕ್ಕಿ ನೆನೆಸಿಟ್ಕೊಂಡಿರೋದನ್ನು ಹಾಕಿ ಅದನ್ನು ಒಂದು ಕುಕ್ ಮುಚ್ಚಳ ಮುಚ್ಚಿದ್ರೆ ಅದು ಕೂಡ ಕೂಗ್ಕೊಳ್ಳುತ್ತೆ. ಇನ್ನೊಂದು ಮಿಸ್ ಆಗಿತ್ತು, ಹೆಸರುಬೇಳೆ. ಕಿಚಡಿಗೆ ಹೆಸರುಬೇಳೆ ಹಾಕೋದು.
ಹೆಸರುಬೇಳೆನ ಸ್ವಲ್ಪ ಹುರಿದು ಹಾಕಿದ್ರೆ ತುಂಬ ಟೇಸ್ಟಾಗಿರುತ್ತೆ. ನೋಡಿ, ನಾನು ಉಪ್ಪು ಎಲ್ಲ ಹಾಕಿ, ಅರಿಶಿನ ಪುಡಿ ಎಲ್ಲ ಹಾಕಿ, ಹೆಸರುಬೇಳೆ ಎಲ್ಲ ಹಾಕಿ, ನಮ್ಗೆ ನೀರು ಹಾಕಿಬಿಟ್ಟು ಅದು ಕುದಿಯೋಕ್ಕಿಟ್ಟು, ಅದು ಕುದಿ ಬಂದಾಗ ಅಕ್ಕಿ ನೆನೆಸಿಟ್ಕೊಂಡಿರೋ ಅಕ್ಕಿನ ಹಾಕಿಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿದ್ರೆ ಅದು ಒಂದು ವಿಷಲ್ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗೂ ಕೂಡ ಇರುತ್ತೆ. ಅಡುಗೆ ಎಲ್ಲ ಆಯಿತು. ಎಲ್ಲ ಮುಗಿಸಿಟ್ಮೇಲೆ ಎಳ್ಳು ಬೆಲ್ಲ ಮಾಡ್ಕೊಳ್ಳೋಕ್ಕೋಸ್ಕರ ಎಲ್ಲನೇ ಕಡಲೆ ಬೀಜ ಎಲ್ಲ ಹುರ್ಕೋತಾ ಇದ್ದೆ. ಅಂದರೆ ನನಗೆ ಹೆಣ್ಮಕ್ಳಿಲ್ಲ, ನಾವೇನು ಎಳ್ಳು ಬೀರಲ್ಲ, ಆದರೂ ಮನೇಲಿ ತಿನ್ನೋಕೆ ಬೇಕಲ್ವಾ, ಹೊರಗಡೆಯಿಂದ ತರೋದೇನು ನಂಗೆ ಅಷ್ಟು ಇಷ್ಟ ಆಗಲ್ಲ. ಜೊತೆಗೆ ಹೊರಗಡೆ ಕಡಲೆ ಕಡಲೆ ಬೀಜ ಕೊಬ್ಬರಿ ಹಾಕಲ್ಲ ಜಾಸ್ತಿ, ಬರೀ ಬೆಲ್ಲ ಮತ್ತು ಅದೇ ಪೆಪ್ಪರ್ಮೆಂಟ್ ಬರುತ್ತಲ್ಲ, ಜೀರಿಗೆ ಪೆಪ್ಪರ್ಮೆಂಟ್ ಅವನ್ನ ಹಾಕ್ತಾರಷ್ಟೇ. ಅದು ನಮ್ಗೆ ತಿನ್ನೋಕ್ಕೂ ಅಷ್ಟೇನು ಇಷ್ಟ ಆಗಲ್ಲ. ಹಾಗಾಗಿ ನಾನು ಪ್ರತಿ ವರ್ಷವೂ ನಾನು ಮನೆಯಲ್ಲೇ ಮಾಡ್ಕೊತೀನಿ. ಕೊಬ್ಬರಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರ್ತೀನಿ. ಅದಕ್ಕೆ ಹುರಿದಿರೋ ಕಡಲೆ ಬೀಜ, ಸ್ವಲ್ಪನೇ ಹುರಿದಿರೋ ಹುರ್ಗಡ್ಲೆ, ಆಮೇಲೆ ಬೆಲ್ಲ, ಸಣ್ಣ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋ ಬೆಲ್ಲ, ಅದ್ರ ಜೊತೆಗೆ ಜೀರಿಗೆ ಪೆಪ್ಪರ್ಮೆಂಟ್ ಸ್ವಲ್ಪ, ಅದು ನೋಡೋಕ್ಕೆ ಲುಕ್ ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳಿ ಅದಕ್ಕೆ. ಆಮೇಲೆ ಸ್ವಲ್ಪ ಹುರಿದಿರೋ ಬಿಳಿ ಎಳ್ಳು ಎಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ಅಂದರೆ ಕೆಲವ್ರಿಗೆ ಗೊತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ, ಫುಲ್ ಒಣ ಕೊಬ್ಬರಿನೇ ಕಟ್ ಮಾಡಿದ್ರೆ ಸ್ವಲ್ಪ ಕಚ್ಚೋಕ್ಕಾಗಲ್ಲ, ಒರಟಾಗಿರುತ್ತೆ. ಅದೇ ಒಂದು ಸ್ವಲ್ಪ ನೀರೆಲ್ಲ ಸುಂಡೋಗಿರೋ ಕಾಯಿ ಇರುತ್ತಲ್ವ, ಅದನ್ನು ಸಣ್ಣದಾಗಿ ಹೆಚ್ಚಿಬಿಟ್ಟು ಬಿಸಿಲಲ್ಲಿ ಒಣಗಿಸಿದ್ರೆ ಅದು ಒಣಗುತ್ತಲ್ವ, ಅವಾಗ ಸಾಫ್ಟಾಗಿರುತ್ತೆ. ತಿಂದಾಗ ಹಲ್ಲಿಗೆಲ್ಲ ಚುಚ್ಕೊಳ್ಳೋದು ಕಂಡಕ್ಕೆ ಆ ಥರ ಎಲ್ಲ ಇರಲ್ಲ. ನಾವು ಅವಾಗೆಲ್ಲ ಅದೇ ಥರ ಮಾಡ್ತಾಯಿದ್ದಿದ್ದು. ನಾನು ಅದಿಲ್ಲ ಅಂತ ಹೇಳಿದ್ರೆ ಮಾತ್ರ ಕೊಬ್ಬರಿ ಕಟ್ ಮಾಡೋದು. ಎಲ್ಲನೂ ಸ್ವಲ್ಪ ಫ್ರೈ ಮಾಡ್ಕೊಬೇಕು ಕೊಬ್ಬರಿ ಒಂದುಬಿಟ್ಟು, ಎಲ್ಲ ಚೆನ್ನಾಗಿರುತ್ತೆ. ನೀಟ್ ಎಲ್ಲ ನೀಟಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ನಾವು ಮನೆಯಲ್ಲಿ ತಿನ್ನೋಕ್ಕೆ ನಾವು ಮಾಡ್ಕೊತೀವಿ, ಹೊರ್ಗಡೆಯಿಂದ ತರೋಕ್ಕೆ ಹೋಗಲ್ಲ. ಹೇಳಿದ್ನಲ್ಲ, ಬರೀ ಸ್ವೀಟ್ ಸ್ವೀಟ್ ಥರನೇ ಇರುತ್ತೆ ಅದು, ಸಕ್ಕರೆ ಪೆಪ್ಪರ್ಮೆಂಟು ಬೆಲ್ಲನೇ ಹಾಕ್ಬಿಟ್ಟಿರ್ತಾರೆ. ಹಾಗಾಗಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಹಸುಗೆ ರೆಡಿ ಮಾಡೋಣ ಅಂತ ಬಂದ್ವಿ. ಹಸುಗೆ ಅಂದರೆ ನಾವೇನು ಇದಾಗಿ ರೆಡಿ ಮಾಡಲ್ಲ, ಅದ್ರ ಕೊಂಬುಗಳಿಗೆ ಎಲ್ಲ ಸ್ವಲ್ಪ ಬಣ್ಣ ಹಾಕ್ತೀವಿ. ನಾನು ಹಿಡ್ಕೊತೀನಿ, ನಮ್ಮ ಮನೆಯವ್ರು ಕಲಿಸ್ಕೊಂಡು ಹಾಕ್ತಾರೆ ಕೊಂಬುಗಳಿಗೆಲ್ಲ. ನಮ್ಮ ಮನೆಯವ್ರಿಗೆ ಬ್ಲೂ ಕಲರ್ ಇಷ್ಟ ಏನೋ ಗೊತ್ತಿಲ್ಲ, ಯಾವಾಗಲೂ ಅದೇ ಕಲರ್, ಚೇಂಜೇ ಮಾಡಲ್ಲ, ಯಾವಾಗಲೂ ಪ್ರತಿ ವರ್ಷವೂ ಅದೇ ಕಲರು. ಎರಡು ಹಸುಗಳ ಕೊಂಬುಗಳಿಗೂ ಹಾಕ್ಬಿಟ್ಟು ಅದು ವೈಟ್ ಕಲರ್ ಇರುತ್ತಲ್ಲ, ಅಲ್ಲೆಲ್ಲ ಸ್ವಲ್ಪ ಹಾಕ್ತಾರೆ, ಎಲ್ಲ ಕಲರ್ ಕಲರಾಗಿ ಕಾಣುತ್ತೆ ಅಂತ ಹೇಳಿ ಎಲ್ಲ ಹಾಕ್ಬಿಟ್ಟು ಏನೋ ಒಂಥರ ಇದು ಹಸುಗಳಿಗೆ ಹಬ್ಬ ಆಗಿರೋದ್ರಿಂದ ಹಸುಗಳಿಗೆ ಡೆಕೋರೇಟ್ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಅದೆಲ್ಲ ಆದಮೇಲೆ ನಾನು ಅರಿಶಿನ ಕುಂಕುಮ ಎಲ್ಲ ಹಾಕ್ತಾಯಿದ್ದೀನಿ ಹಸುಗಳಿಗೆ. ಸ್ವಲ್ಪ ನೀರು ಹಾಕಿ ಅರಿಶಿನ ಕುಂಕುಮ ಎಲ್ಲ ಹಾಕಿ, ಹೂಗಳು ಸೇವಂತಿಗೆ ಹೂವು ಹಾರ, ಅಂದರೆ ಹಾರ ತರೋರು ತರ್ತಾರೆ, ನಾವು ಒಂದೊಂದು ಸಾರಿಗೆ ಒಂದೊಂದು ಥರ ಹೋಗಿ ತೊಗೊಂಬಂದರೆ ನೆನಪಾಗಿ ಹಾರ ತೊಗೊಬರ್ತೀವಿ, ಇಲ್ಲಾಂದರೆ ಸೇವಂತಿಗೆ ಹೂವನ್ನೇ ಹಾಕ್ತೀವಿ.
ಎಲ್ಲ ಎತ್ತುಗಳಿರುತ್ತಲ್ಲ, ಗದ್ದೆ ಉಳುತ್ತಲ್ಲ ಎತ್ತುಗಳು, ಅದಕ್ಕೆ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡ್ತಾರೆ. ಅದಕ್ಕೆಲ್ಲ ಕೊಂಬುಗಳಿಗೆಲ್ಲ ಹಾರ ಹಾಕಿ, ಹೂವು ಹಾಕಿ, ಕತ್ತಿಗೆ ಹಾರ ಹಾಕಿ, ಅದಕ್ಕೆ ಕಪ್ಪು ದಾರ ಎಲ್ಲ ಹಾಕಿ ತುಂಬ ಚೆನ್ನಾಗಿ ರೆಡಿ ಮಾಡ್ತಾರೆ. ನಮ್ಮದು ಇಷ್ಟೇ ನೋಡಿ, ನಮ್ಮೂರಿನಲ್ಲಿ ನಾಲ್ಕು ಮೂಲೆಯಲ್ಲೂ ನಾಲ್ಕು ಕಡೆ ಕಿಚಾಯಿಸ್ತಾರೆ. ಆ ಕಡೆ ಯಾರ್ಯಾರು ಇರ್ತಾರೆ ಅವ್ರವ್ರಲ್ಲಲ್ಲಿ ಕಿಚಾಯಿಸ್ತಾರೆ. ನಮ್ಮ ಮನೆ ಹತ್ರನೇ, ನಮ್ಮ ಮನೆಯಿಂದ ಒಂದು ಅರ್ಧ ಮೀಟ್ರು ಇಲ್ಲ ಅಷ್ಟು ದೂರ ಇಲ್ಲೇ ಮಾಡ್ತಾರೆ. ಅಲ್ಲೇ ನಾವು ಕಿಚಾಯಿಸೋದು. ಅಲ್ಲಿ ಹಿಂದೆ ಕಾಣಿಸ್ತಾ ಇದೆಯಲ್ಲ, ಅದೇ ನಮ್ಮ ಮನೆ. ಹಿಂದೆಗಡೆ ನೋಡಿ ಬಿಲ್ಡಿಂಗ್ ಇದೆ ಅಲ್ಲ, ಅದೇನೆ. ನಾವು ಅಲ್ಲೇ ಮನೆಯಿಂದಲೇ ನಿಂತ್ಕೊಂಡು ನೋಡ್ತೀವಿ. ಎಲ್ಲ ಫಸ್ಟ್ ಫಸ್ಟ್ ದನಗಳೆಲ್ಲ ಹೆದರ್ಕೊಳ್ಳುತ್ತೆ ಓಡೋಕ್ಕೆ. ಹಸುಗಳೇ ಫಾಸ್ಟಾಗಿ ಓಡ್ಬಿಡುತ್ತೆ, ಆಮೇಲೆ ಎತ್ತುಗಳು ಬರ್ತವೆ. ಬೆಂಕಿ ಅಲ್ವಾ, ಭಯ ಆಗುತ್ತೆ ಅವಕ್ಕೂ, ಏನೋ ಬೆಂಕಿ ಆಗಿದೆ ಅಂತ ಹೇಳಿ. ಆಮೇಲೆ ಅದು ಕಿಚಾಯಿಸ್ಕೊಂಡು ಒಂದು ರೌಂಡ್ ಆ ಕಡೆಯಿಂದ ಈ ಕಡೆಯಿಂದ ಹೋಗಿ ಆ ಕಡೆಯಿಂದ ಬರ್ತಾರೆ. ಎರಡು ಹಸುಗಳನ್ನು ಕಿಚಾಯಿಸ್ಕೊಂಡು ಬಂದರು. ನಮ್ಮದು ಆ ಇದಿದೆಯಲ್ಲ, ಮೇಕೆಗಳಿದೆಯಲ್ಲ, ಅದನ್ನ ಹಿಡ್ಕೊಂಡು ಹೋಗೋಕ್ಕಾಗಲ್ಲ. ಅವನ್ನೇನು ಯಾರೂ ಹಿಡ್ಕೊಂಬರಲ್ಲ, ಬರೀ ಹಸು ಕರುಗಳನ್ನ ಹಿಡ್ಕೊಂಡು ಹೋಗೋದು. ಅಲ್ಲಿ ಅನ್ನ ಕೊಡ್ತಾರೆ, ಯಜಮಾನ್ರುಗಳಿರ್ತಾರಲ್ಲ, ಅವರು ಅನ್ನ ಮಾಡಿ ಎಲ್ಲ ಹಸುಗಳಿಗೂ ಎರಚ್ತಾರೆ. ಅದನ್ನೆಲ್ಲ ಈಸ್ಕೊಂಬಂದು ಆಮೇಲೆ ಕಿಚಾಯಿಸಿರೋ ಬೂದಿ ಅದನ್ನು ನನ್ನ ಮಗ ತೊಗೊಂಬಂದು ಮರಿಗಳಿಗೆಲ್ಲ ಹಾಕ್ತಾರೆ. ಅಂದರೆ ಯಾವನ್ನೂ ಹಿಡ್ಕೊಂಡು ಹೋಗೋಕ್ಕಾಗಲ್ಲ, ಅವಕ್ಕೆ ತಂದು ಮನೇಲೇ ಹಾಕೋದು. ಕಿಚಾಯಿಸ್ಕೊಂಡು ಬಂದಿದ್ದರು ಆ ಹಸುಗಳಿಗೆಲ್ಲ ಕಾಲು ತೊಳೆದು ಅವಕ್ಕೆ ಆರತಿ ಮಾಡ್ತಾಯಿದ್ದೀನಿ. ಅದೇನಾಗಿತ್ತು ಅಂದರೆ ಕರ್ಪೂರ ನೀರು ಮೇಲೇ ಉರಿತಾಯಿತ್ತು, ಹತ್ಕೊಂಡಿತ್ತಲ್ವ ಅದು ನೀರು ಮೇಲೇ ಉರಿತಾಯಿತ್ತು. ಅಂದರೆ ಎಲೆ ವೀಳ್ಯದೆಲೆ ಮೇಲೆ ಇಟ್ಟಿದ್ದೆ, ಅದು ಹಿಂಗೆ ಆರತಿ ಮಾಡೋವಾಗ ಸೈಡಿಗೆ ಬಂದುಬಿಟ್ಟಿತ್ತು. ಅದನ್ನೇ ಹೇಳ್ಕೊಂಡು ನಗ್ತಾಯಿದ್ದಾರೆ ನಮ್ಮ ನಮ್ಮ ಮನೆಯವರು, ನಿಮ್ಮಮ್ಮ ನೋಡು ನೀರು ಮೇಲೆ ಕರ್ಪೂರ ಹಚ್ಕೊಂಡು ಉರಿಸ್ತಾ ಇದ್ದಾರೆ ಅಂತ. ಹಾಗಾಗಿ ಎಲ್ಲ ಆರತಿ ಎಲ್ಲ ಆಯಿತು. ಇವಾಗ ಹಿಡ್ಕೊಂಡೋಗಿ ಇಲ್ಲಿ ಹಿಂದೆ ಕ ಕೊಟ್ಟಿಗೆ ಇದೆಯಲ್ಲ, ಅಲ್ಲಿ ಕಟ್ಟಾಕಿರ್ತಾರೆ. ಅಲ್ಲಿಗೆ ನಾವು ಪೂಜೆ ಸಾಮಾನೆಲ್ಲ ತೊಗೊಂಡು ಹೋಗಿ ಅಲ್ಲಿ ಪೂಜೆ ಮಾಡಿ ಹಸುಗಳಿಗೆಲ್ಲ ನೈವೇದ್ಯ ಕೊಡೋದು. ಅಂದರೆ ನಾವು ಕಾಯಿ ಒಡೆಯೋ ಹಾಗಿಲ್ಲ ಅಂತ ಹೇಳಿ ನಾನು ಪೂಜೆ ಸಾಮಾನೇನು ತೊಗೊಂಡೋಗಲಿಲ್ಲ, ಬರೀ ಕರ್ಪೂರ ಗಂಧದ ಕಡ್ಡಿ ತೊಗೊಂಡೋಗಿ ಕರ್ಪೂರ ಹಚ್ಚಿ ಗಂಧದ ಕಡ್ಡೀಲಿ ಪೂಜೆ ಮಾಡಿ ಆಮೇಲೆ ದೀಪ ಹಚ್ಚಿಡಬೇಕು. ಅಲ್ಲಿ ಒಂದು ಸೈಡಲ್ಲಿ ದೀಪ ಹಚ್ಚಿಡ್ತೀವಿ. ಅಂದರೆ ಹಸು ಇರೋದ್ರಿಂದ ಬಾಲದಲ್ಲಿ ಏನರಲ್ಲಾರು ಹಿಂಗೆ ಹೊಡೆದ್ಬಿಟ್ಟು ಹತ್ಕೊಂಡ್ಬಿಡುತ್ತೆ ಅಂತ ಹೇಳಿ ಒಂದು ಸೈಡಲ್ಲಿ ಇಟ್ಟಿರ್ತೀವಿ, ಹಸುಗೆ ಎಟಕಿಸ್ಬಾರ್ದು ಆ ಥರ. ನೋಡಿ ಕೊಟ್ಟಿಗೆಗೆಲ್ಲ ನಾವು ರಂಗೋಲಿ ಬಿಟ್ಟು ಇವತ್ತು ಹಸುದು ಹಬ್ಬ ಆಗಿರೋದ್ರಿಂದ ಹಸುಗಳಿಗೆ ನೀಟಾಗಿ ರೆಡಿ ಮಾಡಿ ಅವು ಮಲ್ಕೊಳ್ಳೋ ಜಾಗನೂ ಎಲ್ಲ ನೀಟಾಗಿ ಮಾಡಬೇಕು. ಕೆಳಗಡೆಗೆಲ್ಲ ಹುಲ್ಲು ಹಾಕಬೇಕು. ನಮ್ಮ ಮನೆಯವ್ರು ಆಮೇಲೆ ಹಾಕ್ತೀನಿ, ಪೂಜೆ ಮಾಡಿಬಿಡಿ ನೀವು ನೈವೇದ್ಯ ಕೊಟ್ಟ ಮೇಲೆ ಅಂತ ಹೇಳಿ ನಾವೆಲ್ಲರೂ ಪೂಜೆ ಮಾಡಿದ್ವಿ. ಇಲ್ಲೇ ನಾವು ರೂಮ್ ಚಿಕ್ಕದು, ಅವತ್ತು ಹಾಲು ಕರೆಯೋಕೆ ಹೇಳಿದ್ನಲ್ಲ, ಅಲ್ಲಿ ಹಾಲು ಕರೆ ತೋರ್ಸೋಕ್ಕಾಗಲ್ಲ ಅಂತ ಈ ಥರ ಚಿಕ್ಕದಾಗಿದೆ, ಫೋನ್ ಇಟ್ಕೊಂಡು ವೀಡಿಯೋ ಮಾಡೋಕ್ಕಾಗಲ್ಲ ಅಂತ ಹೇಳಿ.
ನೋಡಿ, ಹಸುಗಳಿಗೆಲ್ಲ ಪೂಜೆ ಮಾಡುವಾಗ ಬೆಳಕಿತ್ತು, ನೈವೇದ್ಯ ಕೊಡೋಷ್ಟರಲ್ಲಿ ಆಗಲೇ ಕತ್ತಲೆ ಆಗಿಬಿಟ್ಟಿತ್ತು, ಸ್ವಲ್ಪ ಕತ್ತಲೆ ಕತ್ತಲೆ ಥರ ಆಗ್ಬಿಟ್ಟಿತ್ತು. ಬಾಳೆ ಎಲೆಯಲ್ಲಿ ನಾವು ಮಾಡಿದ್ದಂಥ ಅಡುಗೆ ಎಲ್ಲನೂ ಇಟ್ಟು ಗೆಣಸು, ಎಳ್ಳು ಬೆಲ್ಲ, ಕಿಚಡಿ, ಪಾಯಸ ಮತ್ತು ತರಕಾರಿದು ಪಲ್ಯ, ಗೊಜ್ಜು ಅದು ಎಲ್ಲನೂ ಹಾಕಿ ಕೊಡಬೇಕು ಹಸುಗಳಿಗೆ. ನಾವು ಇದೇ ಥರ ಮಾಡೋದು. ಈ ಪೂಜೆ ಎಲ್ಲ ಆದಮೇಲೆ ಅವು ತಿಂತ, ಅಂದರೆ ಅವ್ರಿಗೂ ಕೂಡ ಹಸುಗಳಿಗೆ ಅಲ್ಲೆಲ್ಲ ಕಿಚಾಯಿಸಿ ಎಲ್ಲ ಬಂದಿರ್ತೀವಲ್ವ, ದೃಷ್ಟಿಯಾಗಿರುತ್ತೆ ಅಂತ ಹೇಳಿ ನಾವು ಆರತಿ ಮಾಡೋದು. ಎಲ್ಲ ಆದಮೇಲೆ ಈ ಥರ ನಾವು ಕೊಡೋದು. ಇದಾದಮೇಲೆ ಕೆಳಗಡೆ ಎಲ್ಲ ಹುಲ್ಲು ಹಾಕ್ಬಿಟ್ಟು ಹಸುಗಳಿಗೂ ಹುಲ್ಲು ಹಾಕ್ಬಿಟ್ಟು ಹೋಗ್ತೀವಿ ಮನೆಗೆ. ಎಷ್ಟು ಚೆನ್ನಾಗಿ ನಾವು ಕೊಟ್ಟಿದ್ದನ್ನೆಲ್ಲ ತಿನ್ಕೊಳ್ಳುತ್ತೆ ಹಸು ಅಂದರೆ, ಅಷ್ಟೇ ಚೆನ್ನಾಗಿ ತಿನ್ಕೊಳ್ಳುತ್ತೆ. ಅಂದರೆ ಅಡುಗೆ ಎಲ್ಲ ನಾನು ಫಸ್ಟೇ ತಟ್ಟೆಗೆ ಹಾಕಿ ಆರಾಕಿದ್ದೆ, ಅಂದರೆ ಬಿಸಿ ಇರಬಾರ್ದಲ್ವ, ಅವು ತಿನ್ನೋಕ್ಕಾಗಲ್ವಲ್ಲ ಹಸುಗೆ ಅಂದ್ಬಿಟ್ಟು. ಆಮೇಲೆ ಎಲ್ಲನೂ ಒಂದು ಬಟ್ಲಿಗೆ ಹಾಕ್ಕೊಂಡು ತಟ್ಟೆನಲ್ಲೇ ತೊಗೊಂಬಂದ್ವಿ, ಮೇಲೆ ಬಾಳೆ ಎಲೆ ಮುಚ್ಕೊಂಡು ತೊಗೊಂಬಂದು ಎಲ್ಲ ಕೊಟ್ಬಿಟ್ಟು ಹೋದ್ವಿ. ಇದು ರಾತ್ರಿ ಊಟ ನಾವು ಮಾಡ್ತಾಯಿರೋದು. ನಾವು ಮಾಡಿದಂಥ ಗೆಣಸು, ಕಿಚಡಿ, ತರಕಾರಿ ಪಲ್ಯ ಎಲ್ಲನೂ, ಪಾಯಸ ಎಲ್ಲನೂ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಅಂದರೆ ಬೆಳಿಗ್ಗೆ ಮಧ್ಯಾಹ್ನ ತಿಂಡಿಗೆ ಬೇರೆ ಏನಾದರೂ ಮಾಡ್ಕೊಂಡಿರ್ತೀವಿ, ಬಸವಣ್ಣ ಸ್ವಾಮಿಗೆ ಎಂಜಲು ಕೊಡಬಾರ್ದಲ್ಲ ಅಂತ ಹೇಳಿ ಮಧ್ಯಾಹ್ನ ಹೊಸ ನೀರು ತಂದೆ ಅಡುಗೆ ಮಾಡಿ ಬಸವಣ್ಣ ಸ್ವಾಮಿಗೆ ನಾವು ನೈವೇದ್ಯ ಕೊಡೋದು. ಇಷ್ಟೇ ನಮ್ಮದು ಹಬ್ಬ ಇರೋದು. ಬೆಳಿಗ್ಗೆಗೆ ಹೊಸ್ದುಡ್ಕಿರುತ್ತೆ ಆದರೆ ಮಾಡೋರು ಮಾಡ್ತಾರೆ, ನಾವು ಮಾಡಲ್ಲ.
ಬೆಳಿಗ್ಗೆ ಹೊಸದುಡ್ಕಿರುತ್ತೆ.
ಏಕೆಂದರೆ ಅಯ್ಯಪ್ಪ ಸ್ವಾಮಿಯವರು ಮಾಲೆ ಹಾಕ್ಸ್ಕೊಂಡಿರ್ತಾರೆ, ಹಾಗಾಗಿ ನಾವು ಮಾಡಲ್ಲ. ಮುಂದೆ ಅವರೆಲ್ಲ ಹೋದ್ಮೇಲೆ ಒಂದಿನ ಮಾಡ್ಕೊತೀವಿ. ಇದಾಗಿತ್ತು ನಮ್ಮ ಸಂಕ್ರಾಂತಿ ಹಬ್ಬದ ವಿಡಿಯೋ. ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ಇನ್ನು ಯಾರು ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ, ಲೈಕ್ ಮಾಡಿ.